ಕಲೆ ಯಾರಪ್ಪನ ಸೊತ್ತು ಅಲ್ಲೋ ಅಂತ ನಮ್ಮ ರಾಘವೇಂದ್ರ ಅವ್ರು ಪ್ರೂವ್ ಮಾಡಿದ್ದಾರೆ. ಈ ಫೋಟೋದಲ್ಲಿ ಏನು ನೋಡ್ತಾ ಇದ್ದೀರಾ, ಇವರೇ ರಾಘವೇಂದ್ರ. ಅವ್ರಿಗೊಂದು ಕೈ ಇಲ್ಲ. ಸೊ ಅದು ಕಾರಣಾಂತರಗಳಿಂದ ಏನಾಗಿದೆಯೋ ಅದು ನನಗೆ ಗೊತ್ತಿಲ್ಲ. ಸೊ ಅವರು ಕೈ ಇಲ್ಲ ಅಂತ ಅವರು ಇನ್ನು ಕುಗ್ಗಿಲ್ಲ, ಅದೇ ನೋವಲ್ಲಿಲ್ಲ. ಸೊ ಅವ್ರಿಗೆ ಏನು ಗೊತ್ತು ಕಲೆಯನ್ನು, ಒಂದೇ ಕೈಯಲ್ಲಿ ಕೆಲವು ಕೆಲಸಗಾರನ ಇಟ್ಕೊಂಡು, ಅವರ ರಿಲೇಟಿವ್, ಅವ್ರ ಫಾದರು ಯಾರೋ ಗೊತ್ತಿಲ್ಲ, ಸೊ ಕೆಲವ್ರನ್ನ ಇಟ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಮರದಿಂದ ಕೆಲವು ಮನೆಗೆ ಏನು ಬೇಕು, ಕಿಚನ್ ಐಟಮ್ಗಳು ಏನು ಬೇಕು, ಇವಾಗ ಏನು ನೋಡ್ತಾ ಇದ್ದಾರೆ, ಇದು ಕುಂಕುಮದ ಭರಣಿಗಳಿರ್ಬೋದು. ಸೊ ಅರ್ಶಿನ ಕುಂಕುಮ ಇಡ್ಬೋದು, ಎಲೆ ಅಡಿಕೆ ಇಡ್ಬೋದು, ಮತ್ತು ಮನೆಯಲ್ಲಿರುವಂಥ ಸ್ಪೈಸಸ್ಸು, ಖಾರದ ಪುಡಿ, ಮಸಾಲೆ ಪುಡಿ ಈ ರೀತಿ ಕೂಡ ಇಡ್ಬೋದು. ಯಾವುದೇ ಪ್ಲಾಸ್ಟಿಕಲ್ಲಿ ಯೂಸ್ ಮಾಡೋದ್ರಿಂದ ನಿಮ್ಗೆ ಗೊತ್ತೇ ಇದೆ ಏನೆಲ್ಲ ಅನಾನುಕೂಲ ಇದೆ ಅಂತ. ಸೊ ಮರದಿಂದ ಮಾಡಿದಂತಹ ಈ ಭರಣಿ, ಈ ಏನಿದೆ ಭರಣಿಗಳು, ಇಲ್ಲಾಂದರೆ ಬಾಕ್ಸು ಅಂತ ಹೇಳ್ಬೋದು, ಇಲ್ಲ ಖಾರದ ಪುಡಿ, ಮೆಣಸಿನ ಪುಡಿಗಳು, ಈ ರೀತಿ ಇಡೋಕ್ಕೆ ಉಪ್ಪು, ಈ ರೀತಿ ಏನಾದರೂ ಇಡೋದಕ್ಕೆ ಇದು ತುಂಬ ಯೂಸ್ ಆಗುತ್ತೆ. ಸೊ ಇದು ನೀವು ಅರ್ಶಿನ ಕುಂಕುಮ ಹತ್ರ ಇಟ್ಕೊಳ್ಳಿ, ನೀವು ಸ್ಪೈಸಸನ್ನು ಇಟ್ಕೊಳ್ಳಿ, ಏನಾದರೂ ಇಟ್ಕೊಳ್ಳಿ, ಒಟ್ಟಲ್ಲಿ ಇದರಿಂದ ಯೂಸ್ ಮಾಡೋದ್ರಿಂದ ನಿಮಗೆ ಒಳ್ಳೆ ಆಹಾರ ತಿಂದಂಗೆ ಆಗುತ್ತೆ. ಸೊ ನೀವು ಈ ಪ್ಲಾಸ್ಟಿಕ್ ಬಳಸಿದ್ರೆ ನಿಮಗೆ ಅನಾರೋಗ್ಯ ನಿಮ್ಗೆ ಗೊತ್ತೇ ಇರೋದು. ಇವಾಗ ಏನು ನೋಡ್ತಾ ಇದ್ದೀರಾ, ಇದು ದೇವ್ರದ್ದು ಪೀಠ. ಪೀಠದಲ್ಲಿ ನೀವು ಏನಾದರೂ ದೇವಸ್ಥಾನಗಳಿರ್ಬೋದು, ಇಲ್ಲ ನಿಮ್ಮ ಮನೇಲಿ ದೇವ್ರನ್ನ ಪೀಠ ಇಟ್ಟು ಫೋಟೋ ಇಡಬೇಕು ಅಂದರೆ ಪೀಠ ಕೂಡ ಮಾಡಿಕೊಡ್ತಾರೆ. ಸೊ ಎಲ್ಲ A to Z ಮಾಡಿಕೊಡ್ತಾರೆ. ನಿಮ್ಗೆ ಯಾವ ವುಡ್ ಬೇಕೋ ಆ ವುಡ್ಡು ಹೇಳಿ ಆರ್ಡ್ರ್ ಮಾಡಿ ಕೂಡ ಮಾಡಿಸ್ಕೊಬೋದು. ಇಲ್ಲಾಂದರೆ ಅವ್ರು ಮಾಡಿರುವಂಥ ಆಲ್ರೆಡಿ ರೆಡಿ ಮಾಡಿ ಇಟ್ಟಿರ್ತಾರೆ, ಅದನ್ನು ಕೂಡ ಪರ್ಚೇಸ್ ಮಾಡ್ಬೋದು. ಅವರು ಇಂಜಿನಿಯರಿಂಗ್ ವುಡ್ ಇರ್ಬೋದು, ಪ್ಲೈವುಡ್ಗಳಿರ್ಬೋದು, ಬೇವಿನ ಮರಗಳಿರ್ಬೋದು, ನಾನಾ ರೀತಿ ಮರಗಳನ್ನ ಉಪಯೋಗಿಸ್ತಾರೆ. ನೀವು ಟೀಕ್ ವುಡ್ಡಲ್ಲಿ ಕೂಡ ಮಾಡಿಸ್ಬೇಕು ಅಂದರೆ ಟೀಕ್ ವುಡ್ಡಲ್ಲಿ ಕೂಡ ಮಾಡಿಸ್ಕೊಬೋದು. ಸೊ ತುಂಬ ಜನ ನಿಮ್ಗೆ ಗೊತ್ತಿದೆ, ದೇವ್ರ ಮೇಲೆ ತುಂಬ ಭಕ್ತಿ ಇರುತ್ತೆ, ಆ ದೇವ್ರದ್ದು ಪೀಠಗಳ್ನ ಇಡಬೇಕು ಅಂತ ಆಸೆಗಳಿರುತ್ತೆ. ಸೊ ನಿಮ್ಗೆ ಎಲ್ಲಿ ಸಿಗುತ್ತೆ ಏನೂ ಗೊತ್ತಿರಲ್ಲ ನಿಮಗೆ. ಬನ್ನಿ, ಹುಣಸೂರಲ್ಲಿರುವಂತಹ ರಾಘವೇಂದ್ರ ಅವರು ಮಾಡಿಕೊಡ್ತಾರೆ ನಿಮಗೆ. ಯಾವ ರೀತಿ ನಿಮ್ಗೆ ಯಾವುದೇ ಡಿಸೈನ್ ಕೊಡಿ ಅದೇ ರೀತಿ ಮಾಡಿಕೊಡ್ತಾರೆ. ಡಿಸೈನ್ ಮಾಡಿ ನೀವು ಅವ್ರು ಇರೋದು ಹುಣಸೂರಲ್ಲಿ. ಸೊ ನಿಮಗೆ ಅವ್ರಿಗೆ ಅವ್ರ ಕೊರಿಯರ್ ಮುಖಾಂತರ ನಿಮಗೆ ಕಳಿಸ್ಕೊಡ್ತಾರೆ. ನಿಮಗೆ ಪ್ರಾಡಕ್ಟ್ ತಲುಪಿದ ಮೇಲೇ ಅವ್ರಿಗೆ ಅಮೌಂಟ್ ಪೇ ಮಾಡ್ಬೋದು. ಅಡ್ವಾನ್ಸ್ ಸ್ವಲ್ಪ ಪೇ ಮಾಡಿದ್ರು ಓಕೆ. ಸೊ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಲ್ ಮಾಡಿ ನೀವು ಆರ್ಡ್ರ್ ಮಾಡ್ಕೊಬೋದು. ಸೊ ಹಾಗೆ ಇವರು ಮರದಿಂದ ಏನೇನು ಮಾಡ್ಬೋದು, ನಮ್ಮ ಕಿಚನ್ ಐಟಮ್ಗೆ ಏನೇನು ಬೇಕು ಎಲ್ಲ ರೀತಿಯ ವಸ್ತುಗಳನ್ನು ಮಾಡಿಕೊಡ್ತಾರೆ. ಪ್ಲಸ್ ಮನೆಗೆ ಬೇಕಾಗಿದ್ದಂಥ ಫರ್ನಿಚರ್ ಇರ್ಬೋದು, ಕಿಟಕಿ ಬಾಗಿಲುಗಳಿರ್ಬೋದು, ಎಲ್ಲ ರೀತಿಯಲ್ಲೂ ಮಾಡಿಕೊಡ್ತಾರೆ. ಸೊ ನಿಮ್ಗೆ ಯಾರಾದರೂ ಅವಶ್ಯಕತೆ ಇರೋರು ದಯವಿಟ್ಟು ರಾಘವೇಂದ್ರ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ನನ್ನ ನಂಬರ್ ಕೊಟ್ಟಿದ್ದೀನಿ, ಮೇಲೆ ನಂಬರ್ ಕೊಟ್ಟಿದ್ದೀನಿ, ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ. ನಮ್ಮ ಅರ್ಕಾವತಿ ಯೂಟ್ಯೂಬ್ ಚಾನಲಿಂದ ನೋಡಿದ್ದೀನಿ ಅಥವಾ ನಮ್ಮ ಪ್ರಮೋಟ್ ಕನ್ನಡಿಗ ಯೂಟ್ಯೂಬ್ ಚಾನಲ್ ನೋಡಿ ನಾನು ನಿಮ್ಗೆ ಕಾಲ್ ಮಾಡ್ತಾಯಿದ್ದೀನಿ ಅಂತ ಅವ್ರಿಗೆ ಹೇಳಿ ಖುಷಿ ಪಡ್ತಾರೆ. ಆಮೇಲೆ ನಿಮಗೂ ಒಂದು ರೀಸನಬಲ್ ರೇಟಲ್ಲಿ ಮಾಡಿಕೊಡ್ತಾರೆ. ಸೊ ಇವ್ರ ಹತ್ರ ಜಾಸ್ತಿ ಬಾರ್ಗಿನ್ ಎಲ್ಲ ಮಾಡೋಕ್ಕೆ ಹೋಗ್ಬಿಡಿ, ಹೆಚ್ಚು ಕಮ್ಮಿ ಮಾಡಿಕೊಟ್ಬಿಡಿ. ತುಂಬ ಚೆನ್ನಾಗಿ ಪ್ರಾಡಕ್ಟ್ ಮಾಡಿಕೊಡ್ತಾರೆ. ಇದು ನಮ್ಮ ಸಾಂಸ್ಕೃತಿಕ ನಾಡು ಮೈಸೂರಿಗೆ ಹತ್ರ ಇರೋದು ಹುಣಸೂರು, ನಿಮಗೆಲ್ಲ ಗೊತ್ತೇ ಇದೆ. ಇದು ನಮ್ಮ ತಾತ ಮುತ್ತಾತ ಕಾಲದಿಂದ ಬಳಸ್ತಾಯಿದ್ರು, ಆ ಟೈಮಲ್ಲಿ ಬಳಸ್ತಾಯಿದ್ರು. ಅದಕ್ಕೆ ಅವರು 100 ವರ್ಷ ಆದರೂ ಗಟ್ಟಿಮುಟ್ಟಾಗಿ ಬದುಕ್ತಾಯಿದ್ರು. ನಾವಿವಾಗ ಒಂದು 60-70 ವರ್ಷ ಬದುಕೋದೇ ದೊಡ್ಡ ವಿಷಯ ಅಂತ ಹೇಳ್ಬೋದು. ಯಾಕಂದರೆ ನಾವು ಉಪಯೋಗಿಸ್ತಾರಂಥ ವಸ್ತುಗಳು ಪ್ಲಾಸ್ಟಿಕ್ ಇರ್ಬೋದು, ಗ್ಲಾಸ್ ಐಟಮ್ಗಳಿರ್ಬೋದು, ಈ ರಿಸೈಕಲ್ ಮಾಡಿರೋಂಥ ಕೆಲವು ವೇಸ್ಟೇಜ್ ಪ್ಲಾಸ್ಟಿಕ್ಗಳಿಂದ ಮಾಡಿರೋಂಥ ವಸ್ತುಗಳನ್ನ ಬಳಸ್ತೀವಿ. ಸೊ ಇವ್ರ ಹತ್ರ ತಗೊಂಡ್ರೆ ನಿಮಗೆ A to Z ಎಲ್ಲ ಮರದಿಂದ ಮಾಡಿರೋದು. ನಿಮ್ಗೆ ಏನೇ ಬೇಕಂದ್ರೂ ಕೇಳಿ, ನಿಮ್ಮ ಕಿಚನ್ಗೆ ಏನು ಬೇಕು ಎಲ್ಲ ರೀತಿ ಮಾಡಿಕೊಡ್ತಾರೆ. ಇವಾಗ ಏನು ನೋಡ್ತಾ ಇದ್ದೀರ, ಅವ್ರು ಏನು ತೋರಿಸ್ತಾರೆ ಅದರಲ್ಲಿ ನಿಮಗೆ ಕುಂಕುದ ಬಣ್ಣಿ ಇರ್ಬೋದು, ನಿಮ್ಮ ಮನೆ ಕಿಚನಲ್ಲಿ ಇಡುವಂಥ ಸ್ಪೈಸಸ್ಸು, ಖಾರದ ಪುಡಿ ಇಡೋಂಥ ಅದು ಡಿಸೈನ್ ಡಿಸೈನಲ್ಲಿ ಮಾಡ್ತಾರೆ. ಬಟರ್ಫ್ಲೈಯಲ್ಲಿ ಮಾಡ್ತಾರೆ, ಮತ್ತು ಆಮೆ ಸ್ಟೈಲಲ್ಲಿ ಮಾಡ್ತಾರೆ. ನೀವು ಯಾವ ರೀತಿ ನೋಡಿ ಅಲ್ಲಿ ಕಾಣಿಸ್ತಾ ಇಲ್ಲ, ಎಲ್ಲ ರೀತಿ ಡಿಸೈನ್ ಮಾಡ್ಕೊಡ್ತಾರೆ. ಇಲ್ಲ ನಿಮ್ಗೆ ಯಾವುದಾದ್ರೂ ಡಿಸೈನ್ ಇಷ್ಟ ಆಯಿತಾ ಅವ್ರಿಗೆ ಕಳಿಸಿ, ನಮ್ಗೆ ಈ ಥರ ಡಿಸೈನಲ್ಲಿ ಬೇಕು ಮಾಡಿಕೊಡಿ ಅಂತ ಹೇಳಿದ್ರೆ ರಾಘವೇಂದ್ರ ಅವರು ಸ್ವಲ್ಪ ಟೈಮ್ ತೊಗೊಂಡಾದ್ರೂ ನೀಟಾಗಿ ಮಾಡಿಕೊಡ್ತಾರೆ. ಸೊ ರಾಘವೇಂದ್ರ ಅವರು ತುಂಬ ಏನು ಹೇಳ್ಬೋದು, ಈ ಕಲೆಯಲ್ಲಿ ತುಂಬಾ PhD ಮಾಡಿಬಿಟ್ಟಿದ್ದಾರೆ. ಸೊ ನೀವು ಯಾವುದೇ ಡಿಸೈನ್ ಕೊಟ್ಟರೆ ಅವ್ರು ಮಾಡಿಕೊಡ್ತಾರೆ. ಹಾಗೆ ಬರೀ ಇದೇ ಅಂತಲ್ಲ, ನಿಮ್ಗೆ ಏನು ಬೇಕು ಹೇಳಿ ಮರದಲ್ಲಿ ಎಲ್ಲ A to Z ಅವರು ಆಗಲ್ಲ ಅಂತ ಹೇಳೋ ಮಾತೇ ಇಲ್ಲ. ಎಲ್ಲ ಕಲೆನೂ ಅವ್ರಿಗೆ ಗೊತ್ತಿದೆ. ಸೊ ಎಲ್ಲ ಕಲೆನೂ ಅವ್ರಿಗೆ ಬಂದ್ಬಿಟ್ಟಿದೆ, ಅದು ಬೈ ಬರ್ತಾ ಬಂದ್ಬಿಟ್ಟಿದೆ ಅವ್ರಿಗೆ. ಸೊ ಅದರಿಂದ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಕಾಂಟ್ಯಾಕ್ಟ್ ಮಾಡಿ ನಿಮ್ಗೇನು ಬೇಕೋ ಅದನ್ನು ತೊಗೊಳ್ಳಿ. ಸೊ ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ, ತುಂಬ ಫಿನಿಶಿಂಗ್ ಮಾಡಿಕೊಡ್ತಾರೆ. ಎಲ್ಲ ಫಿನಿಶಿಂಗ್ ಆದಮೇಲೆ ಕಲರ್ ಪಾಲಿಶಿಂಗು, ಕಲರಲ್ಲ ಪಾಲಿಶಿಂಗ್ ಮಾಡಿಕೊಡ್ತಾರೆ. ಸೊ ಇವಾಗ ನೀವು ಫೋಟೋದಲ್ಲಿ ಏನು ನೋಡ್ತಾ ಇದ್ದೀರಾ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಲ್ವಾ ಅವ್ರದ್ದು ಕಲೆ ನೋಡಿ. ಯಾರಿಗೋ ಗಿಫ್ಟ್ ಕೊಡೋಕೆ ಅನಿಸುತ್ತೆ, ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ನನಗಂತೂ ತುಂಬಾ ಖುಷಿ ಆಯಿತು ರಾಘವೇಂದ್ರ ಅವರು ಈ ಕಲೆಗಳನ್ನೆಲ್ಲ ಕಲಿತು ನಮ್ಮ ಸಂಸ್ಕೃತಿನ ಇನ್ನೂ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗಿ ಅಂತ ಹೇಳೋಣ ರಾಘವೇಂದ್ರ ಅವ್ರಿಗೆ. ನಿಮಗೆ ಕನ್ನಡಿಗರು ಸಪೋರ್ಟ್ ಮಾಡೇ ಮಾಡ್ತಾರೆ. ನಿಮ್ಮಲ್ಲಿ ಏನೇನು ಪ್ರಾಡಕ್ಟ್ಗಳು ಸಿಗುತ್ತೋ ಅದನ್ನು ಅವರು ಪರ್ಚೇಸ್ ಮಾಡ್ತಾರೆ. ಅವ್ರು ನಿಮಗೆ ಕಾಲ್ ಮಾಡ್ತಾರೆ. ಕಾಲ್ ಮಾಡಿದಾಗ ರೀಸನಬಲ್ ರೇಟಲ್ಲಿ ಅವ್ರಿಗೆ ನಿಮ್ಮ ಪ್ರಾಡಕ್ಟ್ಗಳನ್ನ ಕಳಿಸಿ, ಅವ್ರಿಗೆ ವಾಟ್ಸಪ್ಪಲ್ಲಿ ಕಳಿಸಿ, ಅವ್ರಿಗೆ ಯಾವ್ದು ಇಷ್ಟ ಆಗುತ್ತೋ ಸೆಲೆಕ್ಟ್ ಮಾಡ್ಕೊತಾರೆ. ಅದನ್ನು ಆದಷ್ಟು ಬೇಗ ಅವ್ರಿಗೆ ಕೊರಿಯರ್ ಮಾಡಿ ಅವ್ರಿಗೆ ತಲುಪೋ ಕೆಲಸ ಮಾಡಿ ಅಂತ ಹೇಳೋಣ. ಹಾಗೆ ಸೊ ರಾಘವೇಂದ್ರ ಅವ್ರ ಹತ್ರ ತುಂಬ ಬಾರ್ಗಿನ್ ಅಂತೂ ಮಾಡೋಕೆ ಹೋಗ್ಬೇಡಿ ಸ್ನೇಹಿತರೆ. ಅವರು ತುಂಬ ಕಷ್ಟಪಟ್ಟು ಮಾಡಿರ್ತಾರೆ, ತುಂಬ ಟೈಮ್ ತೊಗೊಂಡು ಮಾಡಿರ್ತಾರೆ. ಇದೆಲ್ಲ ಅಷ್ಟು ಈಸಿಯಾಗಿ ಆಗೋಂಥ ಕೆಲಸಗಳಲ್ಲ, ತುಂಬಾ ಟೈಮ್ ತೊಗೊಳತ್ತೆ. ಸೊ ಅವ್ರಿಗೆ ಪರಿಶ್ರಮಕ್ಕೆ, ಅವ್ರು ಮಾಡ್ತಾಯಿರೋ ಕೆಲಸಕ್ಕೆ, ಅವ್ರ ಕಲೆಗೆ ಒಂದು ಗೌರವ ಕೊಡೋಣ, ನಾವು ಗೌರವ ಸಲ್ಲಿಸೋಣ. ಸೊ ಆದ್ದರಿಂದ ನಿಮಗೆ ನೋಡಿ ಇವಾಗ ನೀವು ವಾಲಲ್ಲಿ ಇಡುವಂಥ ಸಿಂಹದ ಮುಖ ಇರ್ಬೋದು, ಯಾವುದೇ ರೀತಿ ಏನೇ A to Z ಎಲ್ಲ ರೀತಿ ಮಾಡ್ಕೊಡ್ತಾರೆ. ನಿಮ್ಮ ಮನೇಲಿ ಯಾವ್ದಾರ ಡೆಕೋರೇಟಿಂಗ್ ಐಟಮ್ ಇರ್ಬೋದು, ಅದನ್ನು ಮಾಡಿಕೊಡ್ತಾರೆ. ಇಲ್ಲ ಚೇರ್ಗಳಿರ್ಬೋದು, ಮೇಯ್ನ್ ಇಂಪಾರ್ಟೆಂಟು ಶಾವಿಗೆ. ಸೊ ನೀವೆಲ್ಲ ಗೊತ್ತಿರುತ್ತೆ ಶಾವಿಗೆ maker. ಸೊ ಅದರಿಂದ ಎಷ್ಟು ಬೆನಿಫಿಟ್ಸ್ ಇದೆ ಅಂದರೆ, ನೀವು ಶಾವಿಗೆ ತಿನ್ನೋದ್ರಿಂದ ನಿಮಗೆ ಐರನ್ ಕಂಟೆಂಟ್ ಜಾಸ್ತಿ ಆಗುತ್ತೆ. ಯಾಕಂದರೆ ಶಾವಿಗೆ ಬರೋದು ಬಂದು ಅಲ್ಲಿ ಮೆಸ್ ಮಾಡಿರ್ತಾರೆ, ಮೆಸ್ ಇರುತ್ತಲ್ಲ, ಅದೆಲ್ಲ ಬಂದು ಮೆಟಲಿಂದ ಮಾಡಿರೋವಂಥದ್ದು. ಸೊ ಈ ಮರದಿಂದ ಉಪಯೋಗಿಸಿ ಪ್ರೆಸ್ ಮಾಡಿ ತೆಗಿಯೋದ್ರಿಂದ ಅದಕ್ಕೆ ಕೆಲವು ಔಷಧಿ ಗುಣಗಳು ಕೂಡ ಬರುತ್ತೆ ಅಂತ ಹಿರಿಯರು ಮಾಡ್ತಾಯಿದ್ರು. ಇವಾಗಿನ ಕಾಲದಲ್ಲಿ ಶಾವಿಗೆ ಯಾರೂ ಮಾಡ್ತಾಯಿಲ್ಲ, ಅವ್ರಿಗೆ ಹೇಗೆ ಮಾಡಬೇಕು ಅಂತಲೂ ಗೊತ್ತಿಲ್ಲ. ನೀವು ಆಲ್ಮೋಸ್ಟ್ ಎಲ್ಲರೂ ಏನು ಹೇಳ್ತಾರೆ, ಒಂದು 40ರಿಂದ 30, 40-45 ವರ್ಷ ಆಗಿರುವಂಥ ವ್ಯಕ್ತಿಗಳಿಗೆಲ್ಲ ಇದ್ರ ಬಗ್ಗೆ ಮಾಹಿತಿ ಇರುತ್ತೆ. ಸೊ ನೀವುಗಳು ಇದನ್ನು ಪರ್ಚೇಸ್ ಮಾಡಿ ನಿಮ್ಮ ಮಕ್ಕಳಿಗೆ ಇಂಟ್ರೊಡ್ಯೂಸ್ ಮಾಡಿಸಿ, ಶಾವಿಗೆ ಅಂದರೆ ಏನು ಅಂತ ಅವ್ರಿಗೆ ತಿಳಿಸಿ, ಅದ್ರ ಬೆನಿಫಿಟ್ ಏನಂತ ತಿಳಿಸಿ, ನಮ್ಮ ಹಿರಿಯರು ಏನೇನು ತಿನ್ಕೊಂಬರ್ತಾಯಿದ್ರು ಅದ್ರ ಬಗ್ಗೆ ಎಲ್ಲ ನಮ್ಮ ಮಕ್ಳಿಗಿರ್ಬೋದು, ನಿಮ್ಮ ಮೊಮ್ಮಕ್ಳಿಗಿರ್ಬೋದು ಇದ್ರ ಬಗ್ಗೆ ಮಾಹಿತಿ ಕೊಡಿ. ಇದೆಲ್ಲ ಸಂಸ್ಕೃತಿ ಹೋಗ್ಬಿಡ್ತಾ ಇದೆ, ಅದನ್ನು ಯಾರೂ ಬಿಡೋಕೆ ಹೋಗ್ಬೇಡಿ. ನಮ್ಮ ಸಂಸ್ಕೃತಿ ಏನಿದೆಯೋ ಅದನ್ನು ಮುಂದುವರ್ಸೋಣ ಅಂತ ಹೇಳ್ತಾ ರಾಘವೇಂದ್ರ ಅವರು ನಿಮಗೆ ಎಲ್ಲ ರೀತಿ ಶಾವಿಗೆ ಮೇಕರಿಂದ ಹಿಡಿದು ಮತ್ತು ಬೆಂಚ್ಗಳು, ದೇವ್ರಿಗಿಡುವಂಥ ಕಲ್ಚ ಚಂಬು ಇರ್ಬೋದು, ಸೌಟು ಇರ್ಬೋದು, ಪ್ಲಸ್ಸು ಈ ಒನಕೆ ಇರ್ಬೋದು. ಈ ನಮ್ಮ ಮದುವೆ ಟೈಮ್ಗಳಲ್ಲೆಲ್ಲ ಶಾಸ್ತ್ರ ಮಾಡೋಕ್ಕೆ ಈ ಒನಕೆಗಳು ಅವು ಇವೆಲ್ಲ ಬೇಕಾಗತ್ತೆ. ಮತ್ತು ನಾವು ಸ್ಟೀಲ್ದು ಚೌಟುಗಳು, ಸ್ಪೂನ್ಗಳೆಲ್ಲ ಉಪಯೋಗಿಸ್ತೀವಿ, ಅದು ಮರದಲ್ಲೇ ಮಾಡ್ಬೋದು. ಸೊ ಮತ್ತು ನೀವು ಏನು ಹೇಳ್ತಾರೆ, ದೋಸೆ ಮಾಡೋಕ್ಕೆ ಹಂಚಿರುತ್ತಲ್ವ, ಹಂಚು ಮೇಲೆ ದೋಸೆ ಹಾಕಿದಾಗ ಎತ್ತಕ್ಕೆ ಇದಿರುತ್ತಲ್ಲ, ಅದನ್ನ ಎಲ್ಲ ಮಾಡಿಕೊಡ್ತಾರೆ ಮರದಿಂದ. ತುಂಬಾ ಚೆನ್ನಾಗಿ ಮಾಡಿಕೊಡ್ತಾರೆ. ರಾಘವೇಂದ್ರ ಅವ್ರಿಗೆ ಕಾಲ್ ಮಾಡಿ ನಿಮ್ಗೇನು ಬೇಕು, ನನಗೆ ಇದೇ ರೀತಿ ಬೇಕು ಅಂತ ಅವ್ರಿಗೆ ಆರ್ಡ್ರ್ ಮಾಡಿ, ಅವ್ರು ಅದೇ ರೀತಿ ಮಾಡಿಕೊಡ್ತಾರೆ. ತುಂಬ ಚೆನ್ನಾಗಿರೋ ಪ್ರಾಡಕ್ಟ್ಗಳನ್ನ. ಆಮೇಲೆ ನಿಮ್ಗೆ ಯಾವ ಮರ ಬೇಕೋ ಅದನ್ನು ಹೇಳಿ ಅವ್ರ ಹತ್ರ ಮಾಡಿಸ್ಕೊಳ್ಳಿ, ಇಲ್ಲ ಅವ್ರ ಹತ್ರ ಏನು ಅವೈಲೇಬಲ್ ಇದೆ ಅದನ್ನೇ ತೊಗೊಬೋದು. ಸೊ ರಾಘವೇಂದ್ರ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ನಮ್ಮ ARKAVATHI YouTube ಚಾನಲಿಂದ ಅಥವಾ ಪ್ರಮೋಟ್ ಕನ್ನಡಿಗ ಯೂಟ್ಯೂಬ್ ಚಾನಲಿಂದ ನೋಡಿ ನಾವು ಕಾಲ್ ಮಾಡ್ತಾಯಿದ್ದೀವಿ ಅಂತೇಳಿ ಅವ್ರಿಗೆ ನಿಮಗೆ ಇನ್ನೂ ಕಮ್ಮಿ ಪ್ರೈಸಲ್ಲಿ ಮಾಡಿಕೊಡ್ತಾರೆ. ಅವರು ಪರಿಶ್ರಮಕ್ಕೆ ಒಂದು ಗೌರವ ಸಲ್ಲಿಸಿ ಇಂಥವ್ರಿಗೆ ಸಪೋರ್ಟ್ ಮಾಡೋದ್ರಿಂದ ಅವ್ರು ಇನ್ನೂ ತುಂಬ ಚೆನ್ನಾಗಿ ನಮ್ಮ ಕಲೆನ ಮುಂದುವರ್ಸ್ಕೊಂಡು ಹೋಗ್ತಾರೆ ಅಂತ ಹೇಳ್ತೀನಿ. ಕಷ್ಟಪಟ್ಟು ದುಡಿತಾ ಇದ್ದಾರೆ, ನಿಮ್ಗೆ ಗೊತ್ತೇ ಇದೆ. ಈ ಎಲ್ಲ ಚೆನ್ನಾಗಿರೋರು ಕೂಡ ಯಾವ್ಯಾವ ರೀತಿ ಬದುಕ್ತಾ ಇದ್ದಾರೆ, ಇವರು ಅವ್ರಿಗೆಲ್ಲ ಒಂದು ಮಾದರಿಯಾಗಿ ಬದುಕ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ಕಾಂಟ್ಯಾಕ್ಟ್ ಮಾಡಿ ಪರ್ಚೇಸ್ ಮಾಡಿ ಅಂತ ಹೇಳ್ತೀನಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಇನ್ಸ್ಟಾಗ್ರಾಮಲ್ಲಿ ನಮ್ಮ ARKAVATHI ಅಂತ ಫಾಲೋ ಮಾಡಿ. ಹೀಗೆ ಇದೇ ರೀತಿಯ ವೀಡಿಯೋಗಳನ್ನ ನಿಮ್ಮ ಮುಂದೆ ತರ್ತಾ ಇರ್ತೀನಿ. ಹಾಗೆ ಯಾರಾದರೂ ನಿಮ್ಮ ಏನಾದರೂ ಪ್ರಮೋಷನ್ಗಳಿದ್ದರೆ, ನಿಮ್ದು ಯಾವುದಾದ್ರೂ ಪ್ರಾಡಕ್ಟ್ಗಳು ಪ್ರಮೋಷನ್ ಮಾಡಬೇಕು ಅಂದರೆ ನನಗೆ ಕಾಂಟ್ಯಾಕ್ಟ್ ಮಾಡಿ. ನಮ್ಮ ARKAVATHI ಅಂತ ಇನ್ಸ್ಟಾಗ್ರಾಮಲ್ಲಿ ಅಲ್ಲಿ ಬಂದು DM ಮಾಡಿ, ನಾನು ನಿಮಗೆ ನನಗೆ ಮಾಹಿತಿ ಕೊಟ್ಟರೆ ನಾನು ವೀಡಿಯೋ ಮಾಡಿಕೊಡ್ತೀನಿ, ನಿಮಗೆ ಪ್ರಮೋಷನ್ ಮಾಡಿಕೊಡ್ತೀನಿ. ಸೊ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಪ್ರತಿಯೊಬ್ಬರು ನಿಮ್ಮ ಸ್ನೇಹಿತರಿಗೆ, ಫ್ರೆಂಡ್ಸ್ಗೆ ಎಲ್ರಿಗೂ ಶೇರ್ ಮಾಡಿ. ಈ ವಿಡಿಯೋ ತುಂಬ ಜನಕ್ಕೆ ತಲುಪಿದ್ರೆ ಯೂಸ್ ಆಗುತ್ತೆ, ಯೂಸ್ ಆಗೋವಂಥ ವೀಡಿಯೋ. ಈ ಕಡೆ ರಾಘವೇಂದ್ರ ಅವ್ರಿಗೂ ಹೆಲ್ಪ್ ಆಗುತ್ತೆ, ಈ ಕಡೆ ನಮಗೂ ಹೆಲ್ಪ್ ಆಗುತ್ತೆ. ಈ ಮರದಿಂದ ಬಳಸಿದಂಥ ಪದಾರ್ಥಗಳನ್ನ ಬಳಸೋದ್ರಿಂದ ನಮ್ಮ ಆರೋಗ್ಯ ಕೂಡ ವೃದ್ಧಿಸುತ್ತೆ ಅಂತ ಹೇಳ್ತಾ ಮತ್ತು ಸಿಗೋಣ ಮತ್ತೊಂದು ವಿಡಿಯೋಲ್ಲಿ. Thank you, ಧನ್ಯವಾದಗಳು. ಜೈ ಕರ್ನಾಟಕ.